ಕಳೆದ 5 ವರ್ಷಗಳಿಂದ PSI notification ಆಗಿಲ್ಲ. ಈ ಒಂದು 545 ಮತ್ತು 402 PSI ಬರ್ದಿರೋ ಅಂಥವ್ರಿಗೆ ಇನ್ನೊಂದು ಅವಕಾಶ, ಈಗೇನು 600 PSI notifications ಆಗುತ್ತೆ, ಅದರಲ್ಲಿ ಇನ್ನೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತು ಗೃಹ ಸಚಿವರಿಗೆ ಸಾಕಷ್ಟು ಬಾರಿ ನಾವು ಮನವಿ ಕೊಟ್ಟಿದ್ದೀವಿ. ನಾಳೆ ಏನು ಒಂದು ಬೆಳಗಾವಿಯಲ್ಲಿ ಒಂದು ಚರ್ಚೆ ಇದೆ. ಆ ಚರ್ಚೆಯಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ರಿಕ್ವೆಸ್ಟ್ ಮಾಡ್ಕೊತೀವಿ, ಈ ಒಂದು 545 ಮತ್ತು 402 PSI ಯಾರೆಲ್ಲ ಬರೆದಿದ್ದಾರೆ ಅವರಿಗೆ ಒಂದು 600 ಮುಂದಿನ ಒಂದು PSI ನೋಟಿಫಿಕೇಷನ್ಸಲ್ಲಿ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತೀವಿ. ನಮ್ಮ ಬೇಡಿಕೆ ಏನಂತಂದರೆ, ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಬೇಡಿಕೆ ನ್ಯಾಯಯುತವಾಗಿದೆ. ಯಾಕೆ ಅಂತಂದರೆ ಸುಮಾರು 5 ವರ್ಷದಿಂದ ವಿದ್ಯಾರ್ಥಿಗಳು ಇವಾಗ ಆಗುತ್ತೆ, ನಾಳೆ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಟಿಫಿಕೇಷನ್ಸ್ಗೂ ವೆಯ್ಟ್ ಮಾಡ್ತಿದ್ದಾರೆ. ಮತ್ತು ಇದ್ರ ಜೊತೆಯಲ್ಲಿ 545 ಮತ್ತು 402 ವಿದ್ಯಾರ್ಥಿಗಳಿಗೆ ಅವರು ಏನು ಒಂದು ಸುಮಾರು 1 ಲಕ್ಷ ಜನಕ್ಕೂ ಜಾಸ್ತಿ ಜನ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ರು. ಅದರಲ್ಲಿ ಸೆಲೆಕ್ಟ್ ಆಗಿದ್ದೆ 947 ಜನ. 5 ವರ್ಷ ವೆಯ್ಟ್ ಮಾಡಿದ್ದಾರೆ ಆ ಒಂದು ಎಕ್ಸಾಮ್ ಬರೆಯೋದಕ್ಕೆ. ಈ ಒಂದು ಸಾಕಷ್ಟು ಟೈಮ್ ವೇಸ್ಟ್ ಆಗಿರೋದ್ರಿಂದ ಅವರಿಗೆ ಮತ್ತೆ ಇನ್ನೊಂದು ಅವಕಾಶ ಮಾಡಿಕೊಡಿ ಅಪ್ಲಿಕೇಶನ್ ಹಾಕೋದಕ್ಕೆ ಅಂತೇಳಿ ಒಂದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ವಿ. ನಾಳೆ ಒಂದು CM sir ಭೇಟಿ ಮಾಡಿ ಚರ್ಚೆ ಆದಮೇಲೆ ನಿಮ್ಮ ವಿದ್ಯಾರ್ಥಿಗಳ ಜೊತೆ, ನಮ್ಮ ವಿದ್ಯಾರ್ಥಿಗಳ ಜೊತೆ ಎಲ್ಲ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ಏನು ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡೋಣ. ಅಲ್ಲಿವರೆಗೂ ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. Thank you so much. ನಮಸ್ಕಾರ.